ಕಾರ್ತಿಕ ಮಾಸ ಬಂತೆಂದರೆ ಇಡೀ ಎಲ್ಲ ರಾಜ್ಯದ ದೇವಸ್ಥಾನಗಳು ಹಣತೆಯ ದೀಪದೊಂದಿಗೆ ಪ್ರಜ್ವಲಿಸುವುದನ್ನು ನಾವು ನೋಡಬಹುದು. ಆದರೆ ಇಲ್ಲೊಂದು ದೇವಸ್ಥಾನದಲ್ಲಿ ವರ್ಷದಿಂದ ವರ್ಷಕ್ಕೆ ಸಾವಿರಾರು ದೀಪವನ್ನು ಹೆಚ್ಚಿಸುವುದರ ಮೂಲಕ ದೀಪ ಹಚ್ಚಿ ಕಾರ್ತಿಕವನ್ನು ನಡೆಸಲಾಗುತ್ತದೆ. ಆದರೆ ಈ ವರ್ಷ ಕಾರ್ತಿಕದಲ್ಲಿ ಲಕ್ಷ ದೀಪೋತ್ಸವ ಆಚರಿಸುವ ವಿಶೇಷವಾದಂಥ ಸ್ಥಳವನ್ನು ನಾವು ನೋಡಬಹುದು. ಹಾಗಾದರೆ ಅಂಥ ವಿಶೇಷವಾದ ಸ್ಥಳ ಇರುವುದಾದರೂ ಎಲ್ಲಿ? ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿಯಲ್ಲಿ ಈ ದೇವಸ್ಥಾನವನ್ನು ನೋಡಬಹುದು. ಅದೇ ಕೆಳದಿಯ ರಾಮೇಶ್ವರ ದೇವಾಲಯ. ಕ್ರಿಸ್ತಶಕ ಸಾವಿರದ ಐನೂರು ವರ್ಷಗಳ ಹಿಂದಿನದು ಎಂದು ಹೇಳಲಾಗುತ್ತಿರುವ ಈ ದೇವಸ್ಥಾನ ಕೆಳದಿಯ ಅರಸರ ಕಾಲದಲ್ಲಿ ನಿರ್ಮಿತವಾಗಿದೆ. ಕೆಳದಿಯ ರಾಮೇಶ್ವರ ದೇವಾಲಯವನ್ನು ನಾಯಕರಾದ ದೊರೆ ಚೌಡಪ್ಪ ನಾಯಕರಿಂದ ನಿಯೋಜಿಸಲಾಯಿತು. ಹೊಯ್ಸಳ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ಕಟ್ಟಿರುವ ಈ ದೇವಾಲಯ ಹಲವಾರು ಇತಿಹಾಸದ ಪರಂಪರೆಗಳನ್ನು ಸಾರಿ ಸಾರಿ ಹೇಳುತ್ತಿದೆ. ಹದಿನಾರನೇ ಶತಮಾನದ ಈ ದೇವಾಲಯದ ಮುಖ್ಯ ದೇವಾಲಯದ ಮಂಟಪದಲ್ಲಿ ಮಹಾಮಂಟಪದೊಂದಿಗೆ ಗರ್ಭಗುಡಿಯನ್ನು ಹೊಂದಿದೆ. ರಾಮೇಶ್ವರ ದೇವಸ್ಥಾನದ ಮುಂದೆ ಶಿವನಿಗೆ ಅಭಿಮುಖವಾಗಿ ನಂದಿಯನ್ನು ನಾವು ನೋಡಬಹುದು. ದೇವಾಲಯದ ಒಳಗಿನ ರಚನೆಯಲ್ಲಿ ಸಿಂಹ, ಹುಲಿ, ಆನೆ, ಕುದುರೆ ಮತ್ತು ಇತರ ಅನೇಕ ಪಕ್ಷಿಗಳಂತಹ ವಿವಿಧ ಪ್ರಾಣಿಗಳ ರಚನೆಗಳೊಂದಿಗೆ ಅದ್ಭುತವಾದ ಕೆಲಸವನ್ನು ಹೊಂದಿದ ಗರ್ಭಗುಡಿ ಇದಾಗಿದೆ. ಮೈಸೂರು ಒಡೆಯರ ಮತ್ತು ಕೆಳದಿ ಸಾಮ್ರಾಜ್ಯದ ಸಂಕೇತವಾಗಿದ್ದ ಗಂಡುಬೇರುಂಡವನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಗಂಡುಬೇರುಂಡವು K S R T C Karnataka ರಾಜ್ಯ ರಸ್ತೆ ಸಾರಿಗೆಯ ಸಂಕೇತವಾಗಿ ನಾವು ನೋಡಬಹುದು. ಹಾಗಾದರೆ ಗಂಡು ಬೇರುಂಡದಲ್ಲಿ ಇರುವಂತಹ ಪಕ್ಷಿಗಳು ಯಾವುವು ಎಂದರೆ, ಎರಡು ತಲೆಯ ಪಕ್ಷಿಯಾದ ಗಂಡು ಬೇರುಂಡ ಸಿಂಹವನ್ನು ತನ್ನ ಬಾಯಿಯಿಂದ, ಆನೆಯನ್ನು ತನ್ನ ಉಗುರುಗಳಿಂದ ಹಿಡಿದಿರುವಂಥ ಚಿತ್ರ ಇದಾಗಿದೆ. ಅಪಾರ ಶಕ್ತಿಯನ್ನು ತಿಳಿಸುವಂಥದ್ದೇ ಈ ಚಿತ್ರದ ಒಂದು ಸಂದೇಶ. ಕೆಳದಿಯ ರಾಣಿ ಚೆನ್ನಮ್ಮ ತನ್ನ ಪತ್ನಿಯರೊಂದಿಗೆ ಗೌರವ ಸಲ್ಲಿಸುವ ಗಣೇಶನ ದೇವರನ್ನು ಹೊಂದಿರುವ ಬೃಹತ್ ಆಕಾರದ ಇಪ್ಪತ್ತ ನಾಲ್ಕು ಅಡಿ ಕಂಬದಲ್ಲಿ ಈ ಒಂದು ಮಹಾಸ್ತಂಭವು ದೇವಾಲಯದ ಪ್ರಮುಖ ಆಕರ್ಷಣೆಯಾಗಿರುವುದನ್ನು ನಾವು ಇಲ್ಲಿ ಕಾಣಬಹುದು. ಈ ರೀತಿಯಾಗಿ ಹಲವಾರು ವಿಶೇಷತೆಗಳನ್ನು ಹೊಂದಿರುವ ಕೆಳದಿಯ ರಾಮೇಶ್ವರ ದೇವಾಲಯ ಇತಿಹಾಸದ ಸಾಂಕೇತಿಕವಾಗಿ ಅಪಾರ ಸಂಸ್ಕೃತಿಯನ್ನು ಬಿಂಬಿಸುವ ಒಂದು ಸ್ಥಳವಾಗಿದೆ. ಇಂತಹ ಸ್ಥಳವನ್ನು ನೋಡಲು ತಾವುಗಳು ಬಂದು ಪ್ರೇಕ್ಷಣೀಯ ಸ್ಥಳವನ್ನು ನೋಡಬಹುದು. ಈ ದೇವಾಲಯದ ಸಮೀಪದಲ್ಲಿ ಕೆಳದಿಯ ಮ್ಯೂಸಿಯಂ ಮತ್ತು ಐತಿಹಾಸಿಕ ಸಂಶೋಧನಾ ಬ್ಯೂರೋ ಅಪರೂಪದ ಕಲಾಕೃತಿಗಳನ್ನು, ತಾಳಿ ಗರಿಗಳನ್ನು, ಕೆಳದಿ ನಾಯಕರ ಆಳ್ವಿಕೆಯ ಕಾಲದ ಇತಿಹಾಸದ ಸಮಗ್ರ ಹಸ್ತಪ್ರತಿಗಳನ್ನು ಸಹ ನಾವು ಇಲ್ಲಿ ನೋಡಬಹುದು. ಕೆಳದಿ ಶ್ರೀ ರಾಮೇಶ್ವರ ದೇವಾಲಯದಲ್ಲಿ ನಡೆಯುವ ಸಹಸ್ರಾಧಿಕ ಕಾರ್ತಿಕ ದೀಪೋತ್ಸವ ಹಾಗೂ ಶತರುದ್ರ ಅಭಿಷೇಕದ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಕೆಳದಿಯ ಇತಿಹಾಸ ತಜ್ಞರಾದ ವೆಂಕಟೇಶ್ ಜೋಯ್ಸ್.
ಶಿವಮೊಗ್ಗ ಜಿಲ್ಲೆಯ ಪ್ರಮುಖ ಐತಿಹಾಸಿಕ ಸ್ಥಳ ಕೆಳದಿ. ಕೆಳದಿಯಲ್ಲಿ ಕೆಳದಿ ಅರಸರು ನಿರ್ಮಿಸಿದಂತಹ ಶ್ರೀರಾಮೇಶ್ವರ, ವೀರಭದ್ರ ಮತ್ತು ಪಾರ್ವತಿ ದೇವಾಲಯಗಳಿವೆ. ಇವು ವಾಸ್ತುಶಿಲ್ಪ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಪ್ರಮುಖ ಸ್ಥಾನವನ್ನು ಜಿಲ್ಲೆಯಲ್ಲಿ ಪಡೆದಿದೆ. ಶ್ರೀರಾಮೇಶ್ವರ ದೇವರಿಗೆ ವಾರ್ಷಿಕವಾಗಿ ಹಲವು ಉತ್ಸವಗಳು ಹಿಂದಿನಿಂದ ನಡ್ಕೊಂಡು ಬರ್ತಾ ಇದೆ. ಅವುಗಳಲ್ಲಿ ಕಾರ್ತಿಕ ಮಾಸದಲ್ಲಿ ನಡೆಯುವಂತಹ ದೀಪಾರಾಧನೆಯೂ ಒಂದು. ಕಾರ್ತಿಕ ಮಾಸದಲ್ಲಿ ಪ್ರತಿ ದಿವಸ ದೀಪಾರಾಧನೆಯ ಜೊತೆಗೆ ಅಮಾವಾಸ್ಯೆಯ ದಿವಸ ವಿಶೇಷ ದೀಪೋತ್ಸವವನ್ನು, ಜೊತೆಗೆ ಭಾರತದಲ್ಲಿಯೇ ವಿಶೇಷವಾಗಿ ಗಮನ ಸೆಳೆಯುವಂತಹ ದೂತರ ರಥೋತ್ಸವವನ್ನು ಆಚರಣೆ ಮಾಡ್ತಾ ಇರೋದು ಹಿಂದಿನಿಂದ ನಡೆದುಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಈಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅಮಾವಾಸ್ಯೆಯ ದಿನ ನಡೆಯುವಂತಹ ದೀಪೋತ್ಸವ ಜನರ ಗಮನವನ್ನು ಸೆಳೀತಾ ಇದೆ. ಕೆಳದಿ ರಾಮೇಶ್ವರ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿ ಮತ್ತು ಕೆಳದಿ ಶ್ರೀ ರಾಮೇಶ್ವರ ಸೇವಾ ಟ್ರಸ್ಟ್ ಇದರ ಅಧ್ಯಕ್ಷರಾದಂತಹ ಶ್ರೀ ಉಮೇಶ್ ಭಟ್ ಅವರು ಕೆಳದಿಯ ಶ್ರೀ ಭೂತೇಶ್ವರ ಸೇವಾ ಸಮಿತಿ ಮತ್ತು ಕೆಳದಿಯ ಇತರ ಸಂಘಟನೆಗಳು, ಕೆಳದಿಯ ಸೀಮೆಯ ಭಕ್ತಾದಿಗಳು ಇವರೆಲ್ಲರ ಸಹಕಾರವನ್ನು ಪಡೆದು ರಾಮೇಶ್ವರ ದೇವರಿಗೆ ಪ್ರತಿ ವರ್ಷ ಅಮಾವಾಸ್ಯೆಯ ದಿವಸ ಲಕ್ಷ ದೀಪೋತ್ಸವವನ್ನು ಆಚರಣೆ ಮಾಡುವಂತಹ ಒಂದು ಮಹಾ ಸಂಕಲ್ಪವನ್ನು ಮಾಡಿಬಿಟ್ಟು ಅದೇ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅವರು ಈ ದೀಪೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹನ್ನೊಂದು ಸಾವಿರದ ನೂರ ಹನ್ನೊಂದು ದೀಪವನ್ನು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೈದು ಸಾವಿರದ ಒಂದು ದೀಪವನ್ನು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂವತ್ತಾರು ಸಾವಿರದ ಆರು ದೀಪವನ್ನು ಬೆಳಗಿಸಲಾಗಿತ್ತು. ಈ ವರ್ಷ ಅಂದರೆ ಮೂವತ್ತು ಹನ್ನೊಂದು ಇಪ್ಪತ್ನಾಲ್ಕು ಶನಿವಾರದ ದಿವಸ ಮೂವತ್ತಾರು ಸಾವಿರದ ಒಂಬತ್ತು ಹಣತೆಗಳ ಮೂಲಕ ಒಂದು ಹಣತೆಯಲ್ಲಿ ಮೂರು ಬತ್ತಿಗಳನ್ನು ಹಾಕುವುದರ ಮೂಲಕ ಒಂದು ಲಕ್ಷಕ್ಕೂ ಹೆಚ್ಚು ದೀಪಗಳನ್ನು ಬೆಳಗಿಸುವಂತಹ ಒಂದು ಮಹತ್ ಕಾರ್ಯವನ್ನು ಮಾಡಲಾಗ್ತಾ ಇದೆ. ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಇಂತಹ ಅಪರೂಪದ ಈ ಲಕ್ಷ ದೀಪೋತ್ಸವಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಪಾಲ್ಗೊಂಡು ಶ್ರೀ ರಾಮೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳಿಗೂ ಕೂಡ ಮೂವತ್ತು ಹನ್ನೊಂದು ಇಪ್ಪತ್ನಾಲ್ಕರ ಈ ದೀಪೋತ್ಸವಕ್ಕೆ ಸ್ವಾಗತ, ಸುಸ್ವಾಗತ.
ಎಲ್ಲ ಭಕ್ತಾದಿಗಳು ಈ ಒಂದು ಕಾರ್ತಿಕ ದೀಪೋತ್ಸವ ಹಾಗೂ ಶತರುದ್ರ ಅಭಿಷೇಕಕ್ಕೆ ಆಗಮಿಸುವಂತೆ ಶ್ರೀ ರಾಮೇಶ್ವರ ಸೇವಾ ಟ್ರಸ್ಟ್ ಕೆಳದಿ ಹಾಗೂ ಶ್ರೀ ರಾಮೇಶ್ವರ ವ್ಯವಸಾಯ ಸಮಿತಿ ಕೆಳದಿ ಹಾಗೂ ಭೂತೇಶ್ವರ ಸೇವಾ ಸಮಿತಿ ಕೆಳದಿ ಕೆಳದಿ ಸೀಮೆಯ ಎಲ್ಲ ಸಮಸ್ತ ಭಕ್ತಾದಿಗಳು ಕೇಳಿಕೊಂಡಿರುತ್ತಾರೆ.